ಚಿಕ್ಕಬಳ್ಳಾಪುರದ ಕೈವಾರ್ ತಾತಯ್ಯ ಸನ್ನಿಧಿಯಲ್ಲಿ ಗುರುಪೂರ್ಣಿಮೆಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದ್ದಾರೆ. ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸಾವಿರಾರು ಭಕ್ತರು ಕೈವಾರ ತಾತನ ದರ್ಶನ ಪಡೆದಿದ್ದಾರೆ. ದೇವಸ್ಥಾನಕ್ಕೆ ಬಂದಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ, ಆಸನದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿದರು. ಕೈವಾರ ತಾತಯ್ಯನವರ ಮಠದ ಧರ್ಮಾಧಿಕಾರಿ ಜಯರಾಮ್ ಅವರು ಕಳೆದ 25 ವರ್ಷಗಳಿಂದ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ವರ್ಷವೂ ಕೇರಳ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರದಿಂದ ಸಂಗೀತ ವಿದ್ವಾಂಸರು ಆಗಮಿಸಿದರು. ಮಠದ ಆವರಣದಲ್ಲಿ ಸಂಗೀತದ ಕಾರ್ಯಕ್ರಮ ನಡೆಯಿತು. ಚಿಂತಾಮಣಿ ತಾಲೂಕಿನಲ್ಲಿರುವಂತಹ ಶ್ರೀ ಕ್ಷೇತ್ರ ಕೈವಾರ ಗ್ರಾಮಕ್ಕೆ ರಾಜ್ಯ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಆಗಮಿಸಿದರು.
ನಾನು ಜಯಲಕ್ಷ್ಮಿ ಭಟ್, ಬೆಂಗಳೂರಿಂದ ಬರ್ತಾ ಇದ್ದೀನಿ. ಈ ಗುರುಪೂರ್ಣಿಮೆ ದಿವಸ ಈ ಅಮರನಾರಾಯಣ ಸ್ವಾಮಿಯ ಅಲಂಕಾರ ಮತ್ತು ಇಲ್ಲಿ ನಡೆಯುವ ಸಂಗೀತೋತ್ಸವ ಸತತ 3 ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ ಇಲ್ಲಿಗೆ. ಅದು ಸಂಗೀತೋತ್ಸವಕ್ಕೆ ಹಾಡಲಿಕ್ಕೆ ಬರ್ತಾ ಇದ್ದೀನಿ. ಆದರೂ ಇಲ್ಲಿನ ಈ ಒಂದು ವಿಶೇಷ ದಿನಕ್ಕೆ ಅಮರನಾರಾಯಣ ಸ್ವಾಮಿಯ ಆ ಅಲಂಕಾರ ಮತ್ತು ಇಲ್ಲಿ ಬರುವ ಆ ಜನಗಳ ಸಮೂಹವನ್ನು ನೋಡೋಕ್ಕೆ ನಮಗೆ ಒಂಥರ ಭಕ್ತಿಯಿಂದ ನಾವು ಒಂದು ಪರವಶರಾಗ್ತೀವಿ ಭಕ್ತಿಯಿಂದ. ಬಟ್ ಇಲ್ಲಿ ಒಂದು ಇಷ್ಟೊಂದು ಶಕ್ತಿ ಇದೆ. ಆ ಶಕ್ತಿಗೆ ನಾವು ಅವರು ರಚಿಸಿದ್ದ ಕಾವ್ಯವನ್ನೇ ಇಲ್ಲಿ ನಾವು ನಾವೇ ಟ್ಯೂನ್ ಮಾಡಿ ಈ ಅಮರನಾರಾಯಣ ಸ್ವಾಮಿಯ ಈ ಸಂಗೀತೋತ್ಸವದಲ್ಲಿ ಹಾಡ್ತಾ ಇದ್ದೀವಿ. ಅದಕ್ಕೊಂದು ಪುಣ್ಯ ನಮ್ಮದು, ನಮ್ಮ ಶಿಷ್ಯಂದ್ರದ್ದು ಒಂದು ಪುಣ್ಯವಾಗಿ ನಾವು ತಿಳ್ಕೊಂಡು ಈ ಅಮರನಾರಾಯಣ ಸ್ವಾಮಿ ಯಾವತ್ತೂ ನಮ್ಮನ್ನು ಕಾಪಾಡಲಿ ಅಂತ ಕೇಳಿಕೊಳ್ತೀವಿ.